ಮೂವತ್ತೈದನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಅಂಗವಾಗಿ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿ ವತಿಯಿಂದ ತಾಲೂಕಿನ ಮಲ್ಲೇನಹಳ್ಳಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ರಸ್ತೆ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕಾಲೇಜಿನ ಪ್ರಾಂಶುಪಾಲರಾದ ಶೇಷಾದ್ರಿ ಅವರು ಮಕ್ಕಳಿಗೆ ರಸ್ತೆ ಸುರಕ್ಷತೆಯ ಕುರಿತು ಮಾಹಿತಿ ನೀಡಿದರು.
ಈ ಸಂಸ್ಕೃತಿ ಇದೆಯಲ್ಲ, ಸಂಚಾರ ಸಂಸ್ಕೃತಿ, ಇದು ಅತಿ ಅವಶ್ಯಕವಾಗಿ ನೀವು ಕಲಿಬೇಕು. ಇದ್ರ ಬಗ್ಗೆ ಮಾತನಾಡ್ತಾ ಹೋದ್ರೆ ಗಂಟೆಗಳೇ ಬೇಕು, ದಿನಗಳೇ ಬೇಕು. ನೀವು ಬಹುಶಃ ಇವಾಗ at the age of fifteen sixteen ಈ ರೇಂಜಲ್ಲಿ ಇದ್ದೀರಾ, ಸೆವೆಂಟೀನ್, ಈಗ ನೀವು ಯಾರು ವೆಹಿಕಲ್ ಓಡಿಸುವಾಗೆ ಇಲ್ಲ. ನೀವೇನಿದ್ರು ಪಾದಚಾರಿಗಳಷ್ಟೇ, ನೀವು ಚಾಲಕರಾಗೋ ಸಾಧ್ಯತೆ ಇಲ್ಲ. ಯಾವಾಗ ಒಬ್ಬರಿಗೆ ಹದಿನೆಂಟು ವರ್ಷ ತುಂಬುತ್ತೋ ಆಗ ಮಾತ್ರ ಆತ ವೆಹಿಕಲ್ ಅಂದ್ರೆ ವಾಹನನ ಚಲಾಯಿಸಿ ಮಾಡ ಚಲಾಯಿಸುವಂತ ಹಕ್ಕು ಹೊಂದಿರ್ತಾರೆ. ಹದಿನೆಂಟು ವರ್ಷ ಆಗಿರಬೇಕು. ನಿಮಗೆ ಮುಂದೆ ಗೊತ್ತಾಗುತ್ತೆ. ಮೊದಲು ನಾವೇನ್ ಮಾಡಬೇಕು, learners learners vehicle vehicle drive vehicle drive ಮಾಡೋದಕ್ಕಿಂತ ಮುಂಚೆ ಲರ್ನರ್ಸ್ ಡ್ರೈವಿಂಗ್ ಲೈಸೆನ್ಸ್ ತಗೋಬೇಕು ನಾವು. ಅದು ಆದ ಮೇಲೆ ನೀವು ಪರ್ಮನೆಂಟ್ ಆಗಿ ನಿಮಗೆ ಡ್ರೈವಿಂಗ್ ಲೈಸೆನ್ಸ್ ಕೊಡ್ತಾರೆ. ಸೊ ಈಗ ಲರ್ನರ್ಸ್ ಲೈಸೆನ್ಸ್ ತೆಗಿಬೇಕಾದ್ರೆ ಅಥವಾ ಡ್ರೈವಿಂಗ್ ಲೈಸೆನ್ಸ್ ತೆಗಿಬೇಕಾದ್ರೆ ನಿಮ್ಮನ್ನು ಇಂಟರ್ವ್ಯೂ ಮಾಡ್ತಾರೆ ಸಾರಿಗೆ ಇಲಾಖೆ. ಈ ವ್ಯಕ್ತಿಗೆ, ಈ ಹುಡುಗ ಅಥವಾ ಈ ಹುಡುಗಿಗೆ ಸಂಚಾರ ನಿಯಮದ ಪಾಲನೆ ಮಾಡುವ ಎಲ್ಲ ನಿಯಮಗಳು ಗೊತ್ತಿದೆಯೋ ಇಲ್ವೋ ಅಂತ.
ಈಗ ಇಷ್ಟೋ ತನಕ ಎಲ್ಲ ವಿಷಯಗಳನ್ನು ಹೇಳಿದ್ವಿ. ಇದು ಯಾರ್ದೋ ಒಬ್ಬರ ಜವಾಬ್ದಾರಿ ಅಲ್ಲ. ಸೊ ಪ್ರಥಮವಾಗಿ ನಾನು ಪೋಷಕರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನು ಅಂತ ಹೇಳಿದ್ರೆ, ನಾನು ಮುಂಚೆನೇ ಹೇಳಿದೆ, ನಮ್ಮ ಜೀವನವನ್ನ ಪ್ರತಿಷ್ಠೆಗೆ ಪಣವಾಗಿಟ್ಟಿದ್ದೀವಿ, ದಯವಿಟ್ಟು ಅದರಿಂದ ಹೊರಗಡೆ ಬನ್ನಿ.
ಕಾರ್ಯಕ್ರಮದ ಅಂಗವಾಗಿ ಮಕ್ಕಳಿಗೆ ಕ್ರೀಡಾ ಸಾಮಗ್ರಿಗಳು ಹಾಗೂ ಪುಸ್ತಕಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಶಿಕ್ಷಕರಾದ ಪ್ರಭು, ಕಚೇರಿ ಸಿಬ್ಬಂದಿಗಳಾದ Latha P, C K Lohith, Sangeetha ಹಾಗೂ ತೇಜಸ್, ತಾಂತ್ರಿಕ ಸಹಾಯಕರಾದ ಸಂತೋಷ್, ಎಫ್ ಡಿ ಎ ರವಿಕಿರಣ್ ಹಾಜರಿದ್ದರು.